ನಂತರ ಈ ಒಂದು ವೆಬ್ಸೈಟಿನ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಅಲ್ಲಿಂದ ನೀವು ಏನ್ ಮಾಡ್ಬೋದು, ಡೈರೆಕ್ಟ್ ಆಗಿ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ಈ ರೀತಿಯಾಗಿರುವಂತಹ ಒಂದು ಪೇಜ್ಗೆ ಸಂಪೂರ್ಣವಾಗಿ ಓಪನ್ ಮಾಡ್ಕೋಬಹುದು. ಹೋಮ್ ಪೇಜ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. P M A Y H F A ಅಂತ ನೀವು ಕ್ಲಿಕ್ ಮಾಡಿದ್ರು ಕೂಡ ಈ ರೀತಿಯಾದಂತಹ ಒಂದು ಪೇಜ್ ನಿಮಗೆ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರ್ಬನ್ ಟೂ ಪಾಯಿಂಟ್ ಜೀರೋ ಅಂತ ಹೇಳ್ತೀವಿ. ಇದಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿ ಸಂಪೂರ್ಣವಾಗಿ ಪ್ರಾರಂಭವಾಗಿದೆ. ನೀವು ಕೂಡ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ಒಂದು ಕನಸಿನ ಮನೆಯನ್ನ ನೀವು ಕೂಡ ಕಟ್ಟಿಸಿಕೊಳ್ಳಬಹುದು. ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ, ಇದಕ್ಕೆ ಯಾರು ಅರ್ಹತೆಯನ್ನ ಪಡ್ಕೊಂಡಿದ್ದಾರೆ ಎಲ್ಲವನ್ನು ಕೂಡ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗ್ಬಿಡತ್ತೆ. ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಬೇಕು. ಜೊತೆಗೆ ಈ ಒಂದು ಯೋಜನೆ ಯಾವಾಗ ಪ್ರಾರಂಭವಾಗಿದೆ ಅನ್ನೋದು ಕೂಡ ನಿಮ್ಗೆ ಸಂಪೂರ್ಣವಾಗಿ ಕೆಳಗಡೆ ಒಂದು ಲೈನ್ ಕೂಡ ಸಂಪೂರ್ಣವಾಗಿ ಬರ್ತಾ ಇರತ್ತೆ. ಹಾಗಾದ್ರೆ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕು ಸರ್, ಇದರ ಒಂದು ಗೈಡೆನ್ಸ್ ಆಗಿರ್ಬೋದು ಎಲ್ಲವನ್ನು ಕೂಡ ನಿಮ್ಗೆ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಅವಾಗ ನಾನೇನ್ ಮಾಡ್ತೀನಿ ಅಂದ್ರೆ ಅಪ್ಲೈ ಅಂತ ಕಾಣಿಸ್ತಾ ಇದೆ ಪಿ ಎಂ ಎ ವೈ ಅಂತ ಹೇಳಿ ಟೂ ಪಾಯಿಂಟ್ ಜೀರೋ ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಮಾಡಿದ ನಂತರ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿರುವಂತ ಈ ರೀತಿಯಾದಂತಹ ಒಂದು ಪೇಜ್ ನಮ್ಗೆ ಸಂಪೂರ್ಣವಾಗಿ ಓಪನ್ ಆಗಿರುತ್ತೆ. ಓಪನ್ ಆದ ನಂತರ ಇಲ್ಲಿ ಏನ್ ಕೇಳ್ತಾರಪ್ಪ ಅಂದ್ರೆ ಯಾವ ರೀತಿಯಾಗಿ ಒಂದು ಬೆನಿಫಿಟ್ ಸಿಗುತ್ತೆ ನಿಮ್ಗೆ ಅನ್ನುವಂತ ಡೀಟೇಲ್ಸ್ ಕೂಡ ಸಿಗುತ್ತೆ. ಸಂಪೂರ್ಣವಾಗಿ ಎರಡೂವರೆ ಲಕ್ಷ ರೂಪಾಯಿ ಅಥವಾ ಮೂರು ಲಕ್ಷ ರೂಪಾಯಿವರೆಗೂ ಕೂಡ ನೀವು ಸರ್ಕಾರದಿಂದ ಒಂದು ಸಹಾಯಧನ ಪಡೆದುಕೊಂಡು ಒಂದು ಮನೆ ಕೂಡ ಸಂಪೂರ್ಣವಾಗಿ ಕಟ್ಟಿಸ್ಕೋಬಹುದು. ಯಾವ ರೀತಿಯಾಗಿ ಮನೆ ಹಾಕಿಸ್ಕೋಬೇಕು ಅಂದ್ರೆ ಇಲ್ಲಿ ಆನ್ಲೈನ್ ಮುಖಾಂತರ ನಾವು ಅರ್ಜಿಯನ್ನ ಸಲ್ಲಿಸಬೇಕಾಗ್ತದೆ. ಓಕೆ, ಇವೆಲ್ಲ ಗೈಡೆನ್ಸ್ ಅನ್ನ ಸರಿಯಾಗಿ ಸಮಾಧಾನದಿಂದ ಓದ್ಕೊಂಡು ನೀವೇನ್ ಮಾಡ್ಬೇಕು, ಕೆಳಗಡೆ ಕೊಟ್ಟಿರುವಂತ ಚೆಕ್ ಫಾರ್ the proceed ಅಂತ ಇರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಏನೆಲ್ಲ ದಾಖಲೆಗಳ ಬೇಕಾಗುತ್ತೆ, ಡಾಕ್ಯುಮೆಂಟ್ಸ್ ರಿಕ್ವೈರ್ಮೆಂಟ್ ಇದ್ದಿರತ್ತೆ, ಇದೆಲ್ಲವನ್ನು ಕೂಡ ನೀವು ಸರಿಯಾಗಿ ಓದ್ಕೋಬೇಕು. ಅಪ್ಲಿಕೇಶನ್ ಸಲ್ಲಿಸಿರುವಂತರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಧಾರ್ ಕಾರ್ಡ್ ಅಥವಾ ಅವರ ಒಂದು ಜನನ ಪ್ರಮಾಣ ಪತ್ರ, ಡೇಟ್ ಆಫ್ ಬರ್ತ್ ಎಲ್ಲವನ್ನು ಕೂಡ ಸರಿಯಾಗಿ ಇದ್ದಿರಬೇಕು ಅಂತ ಹೇಳ್ತಾರೆ, ಅದು ಕೂಡ ಬೇಕು. ಆಧಾರ್ ಡೀಟೇಲ್ಸ್ ಫ್ಯಾಮಿಲಿ ಮೆಂಬರ್ಸ್ ಅಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಒಂದು ಆಧಾರ್ ಕಾರ್ಡ್ ಕೂಡ ಅಲ್ಲಿ ಹಚ್ಚಬೇಕಾಗ್ತದೆ. ಅದಾದ ನಂತರ ಆಕ್ಟಿವಿಟಿ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅಂದ್ರೆ ನೀವು ಒಂದು ಬ್ಯಾಂಕಿನ ಅಕೌಂಟ್ ಕೂಡ ನೀವು ಕೊಡಬೇಕಾಗುತ್ತೆ. ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು, ಮೊಬೈಲ್ ನಂಬರ್ ಲಿಂಕ್ ಇರುವಂತ ಒಂದು ಒಂದು ಡೀಟೇಲ್ಸ್ ಅನ್ನು ಕೊಡಬೇಕಾಗುತ್ತೆ. ಜೊತೆಗೆ ಇನ್ಕಮ್ ಸರ್ಟಿಫಿಕೇಟ್ ಕೂಡ ನೀವು ಅಲ್ಲಿ ಲಗತ್ತಿಸಬೇಕಾಗುತ್ತೆ. ಅದಾದ ನಂತರ ಕಾಸ್ಟ್ ಸರ್ಟಿಫಿಕೇಟ್ ಕೂಡ ನೀವು ಅಲ್ಲಿ ಹಚ್ಚಬೇಕಾಗುತ್ತೆ. S C S T R O B C ಒಂದು ಸರ್ಟಿಫಿಕೇಟ್ ಕೂಡ ನೀವು ಕೊಡಬೇಕು. ಜೊತೆಗೆ ಲ್ಯಾಂಡ್ ಡಾಕ್ಯುಮೆಂಟ್ಸ್ ಇನ್ ಕೇಸ್ ಇತ್ತು ಅಂದ್ರೆ, ಅಥವಾ ನಿಮ್ಮ ಒಂದು ಜಾಗ ಇದೆ ಸರ್, ಖಾಲಿ ಜಾಗ ಇದೆ, ಆದ್ರೆ ನಾನು ಮನೆ ಕಟ್ಟಿಲ್ಲ, ಸರ್ಕಾರದಿಂದ ಮನೆ ಹಾಕೊಂಡೆ ಅಂದ್ರೆ ಮನೆ ಕಟ್ಕೋಬೇಕಾದ ವಿಚಾರ ಮಾಡಿನ ಅಂದ್ರೆ ನೀವೇನ್ ಮಾಡ್ಬೇಕು, ಆ ಒಂದು ಖಾಲಿ ಜಾಗದ ಒಂದು ಡಾಕ್ಯುಮೆಂಟ್ಸ್ ಅನ್ನ ನೀವು ಅಲ್ಲಿ ಹಚ್ಚಬೇಕಾಗತ್ತೆ. ಸರ್ ನನ್ಗೆ ಜಾಗನೇ ಇಲ್ಲ ಸರ್, ಬಟ್ ಮನೆ ಕಟ್ಟಬೇಕು ಅಂದ್ರೂ ಕೂಡ ಅದಕ್ಕೂ ಅವಕಾಶ ಇದೆ, ಅದನ್ನು ಕೂಡ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ, ಇವೆಲ್ಲವನ್ನು ಕೂಡ ಓದಿದ ನಂತರ ಪ್ರೊಸೀಡ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಇಲ್ಲಿಂದ ನಿಮ್ಗೆ ಸಂಪೂರ್ಣವಾದಂತ ಒಂದು ಎಲಿಜಿಬಲ್ ಚೆಕ್ ಮಾಡ್ಕೊಳ್ಳಿಕ್ಕೆ ಒಂದು ಆ ಡೀಟೇಲ್ಸ್ ಅನ್ನ ಕೇಳುತ್ತೆ. ಅವಾಗ ನಿಮ್ಮ ಒಂದು ಇನ್ಕಮ್ ಎಷ್ಟಿದೆ, ನಿಮ್ಮ ಒಂದು ಇನ್ಕಮ್ ಎಷ್ಟಿದೆಯಪ್ಪ, ಇಪ್ಪತ್ತೈದು ಸಾವಿರ ಇದೆ ಸರ್ ನನ್ನ ಇನ್ಕಮ್. ಓಕೆ, ಇಪ್ಪತ್ತೈದು ಸಾವಿರ ಹಾಕೋರಿ. ಇಲ್ಲಿ ಸೆಲೆಕ್ಟ್ ಮಷಿನ್ ಅಂತ ಕಂಪೋನೆಂಟ್ಸ್ ಅಂತ ಇದಿರುತ್ತೆ. ಬಿ ಎಲ್ ಸಿ ಅಂದ್ರೆ ನಿಮ್ಗೆ ಖಾಲಿ ಜಾಗ ಇದೆ ಬಟ್ ಮನೆ ಇಲ್ಲ ಅಂದ್ರೆ ನೀವು ಇದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅವಾಗ ಇಲ್ಲಿ ಮೊದಲನೇದಾಗಿ ನಾವು ನೋಡಿದಾಗ ಬಿ ಎಲ್ ಸಿ ಏನ್ ಕೆಲಸ ಮಾಡುತ್ತೆ ಅನ್ನೋದನ್ನ ನಾವು ನೋಡಿದಾಗ, ಅಂದ್ರೆ ಮೂರದಲ್ಲಿ ಯಾವ್ದು ಸೆಲೆಕ್ಟ್ ಮಾಡ್ಬೇಕಂದ್ರೆ ಖಾಲಿ ಜಾಗ ಇದೆ ಸರ್, ಮನೆ ಕಟ್ಟಿಲ್ಲ ಅಂದ್ರೆ ಇದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಯಾಕಂದ್ರೆ ಆಲ್ರೆಡಿ ನಿಮ್ದೊಂದು ಜಾಗ ಇದೆ, ಅದಕ್ಕೆ ಮನೆ ಕಟ್ಟಬೇಕಾಗಿದೆ, ಸರ್ಕಾರದಿಂದ ಮನೆ ಒಂದು ನಿಮ್ಗೆ ಶಾಂಕ್ಷನ್ ಆಗಿ ಬಂತು ಅಂದ್ರೆ ಕಟ್ಬೇಕಂತ ವಿಚಾರ ಮಾಡ್ಕೊಂಡಿರ್ತೀವಲ್ಲ ಅಂತವ್ರು ಇದನ್ನ ಸೆಲೆಕ್ಷನ್ ಮಾಡ್ಕೋಬೇಕು. ಮತ್ತೆ ಎ ಎಚ್ ಪಿ ಅಂತ ಇದಿರತ್ತೆ. ಸರ್ ನನ್ನ ಹತ್ರ ಖಾಲಿ ಜಾಗನೂ ಇಲ್ಲ ಸರ್, ನಾನು ನನ್ನ ಹತ್ರ ಜಾಗನೂ ಇಲ್ಲ ರೀ, ಮನಿನೂ ಇಲ್ಲ, ಬಟ್ ಮನಿ ಕಟ್ಬೇಕಂತ ವಿಚಾರ ಮಾಡಿ ಅಂದ್ರೆ ನೀವೇನ್ ಮಾಡ್ಬೇಕು, ಎ ಎಚ್ ಪಿ ಅನ್ನ ಸೆಲೆಕ್ಷನ್ ಮಾಡ್ಕೋಬೇಕು. I S S ಅಂದ್ರೆ ಸರ್ ನಾನು ಬಾಡಿಗೆ ಜಾಗದಲ್ಲಿದ್ದೀನಿ, ನನಗೆ ಜಾಗನೇ ಇಲ್ಲ, ಯಾರೋ ಒಬ್ರು ಜಾಗ ಕೊಟ್ರೆ ಅಲ್ಲೇ ಪಂಚಾಯತಿ ಆಗಿರ್ಬೋದು ಅಥವಾ ನೀವು ತೋರಿಸಿದ ಜಾಗದಲ್ಲಿ ನಾನು ಮನೆ ಕಟ್ಕೋಬೇಕಂತ ಮಾಡೀನಿ, ನನ್ಗೆ ಏನೂ ಇಲ್ಲ ಅಂತ ಅಂದವರು ನೀವೇನ್ ಮಾಡ್ಬೇಕು, ಇದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಯಾಕಂದ್ರೆ ಜಾಗನೂ ಇಲ್ಲ ಮನಿನೂ ಇಲ್ಲ ಅಂದವ್ರು ನೀವೇನ್ ಮಾಡ್ಬೇಕು, ಇದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅಥವಾ ಬಾಡಿಗೆ ಜಾಗ ಅಥವಾ ಇನ್ನಿತರ ಏನಾದ್ರೂ ಇತ್ತು ಅಂದ್ರೆ ಇದನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಇಲ್ಲ ಸರ್ ನನ್ನ ಜಾಗ ಇದೆ ನಮ್ಮ ಊರಲ್ಲಿ, ನಮ್ಮ ಮನೆ ಆಜು ಬಾಜು ಒಂದು ಮನೆ ಕಟ್ಕೋಬೇಕು ಮಾಡಿದೀವಿ ಅಂದ್ರೆ ಇದನ್ನ ಸೆಲೆಕ್ಷನ್ ಮಾಡ್ಕೋಬಹುದು. ಅದಾದ ನಂತರ ಈ ಎರಡನೇ ಆಪ್ಷನ್ಸ್ ಬಂದ್ಬಿಟ್ಟು ನೋ ಅಂತ ಹೇಳ್ಬೇಕು. ಇದನ್ನು ಕೂಡ ನೀವೇನ್ ಮಾಡ್ಬೇಕು, ನೋ ಅಂತ ಹೇಳ್ಬಿಟ್ಟು ಇಲ್ಲಿಂದ ಚೆಕ್ ಒಂದು ಎಲಿಜಿಬಲ್ ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಬಟ್ ಇದು ಏನ್ ಕೇಳತ್ತಪ್ಪ ಅಂದ್ರೆ ನೀವೇನಾದ್ರೂ ಇಪ್ಪತ್ತು ವರ್ಷದ ಹಿಂದ್ಗಡೆ ಏನಾದ್ರೂ ಮನೆಯನ್ನ ಸರ್ಕಾರದಿಂದ ಪಡ್ಕೊಂಡಿದ್ದೀರಾ ಅಂತ ಕೇಳುತ್ತೆ. ಹಾಗಾಗಿ ನಾವು ಯಾವುದೇ ರೀತಿಯಿಂದ ಸರ್ಕಾರದಿಂದ ಇಪ್ಪತ್ತು ವರ್ಷದಿಂದ ಯಾವುದೇ ರೀತಿಯಿಂದ ಹಣ ಆಗಿರ್ಬೋದು ಸಹಾಯಧನ ಯಾವುದೇ ರೀತಿಯಿಂದ ಪಡ್ಕೊಂಡಿಲ್ಲ ಅಂದ್ರೆ ನೀವೇನ್ ಮಾಡ್ಬೇಕು, ಅದನ್ನ ಸೆಲೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿಂದ ಇದನ್ನು ಅಂತ ಸೆಲೆಕ್ಷನ್ ಮಾಡ್ಕೋತಾ ಇದ್ದಾನೆ. ಮಾಡಿದ ನಂತರ ಚೆಕ್ ಎಲಿಜಿಬಿಲಿಟಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಸಂಪೂರ್ಣವಾಗಿ ನಮಗೆ ಇನ್ನೊಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ಯಾರ ಹೆಸರ ಮೇಲೆ ನೀವು ಆ ಒಂದು ಮನೆಯನ್ನ ತಗೋತಾ ಇದ್ದೀರಾ ಅಂದ್ರೆ ಹಾಕಿಸ್ಕೋತಾ ಇದೀರಾ ಅಂತ ಕೇಳುತ್ತೆ. ಅವಾಗ ನೀವು ಅವರ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕೋಬೇಕು. ಆಧಾರ್ ಕಾರ್ಡ್ ನಂಬರ್ ಹಾಕಿದ ನಂತರ ಜೊತೆಗೆ ಆಧಾರ್ ಕಾರ್ಡ್ ಅಲ್ಲಿ ಯಾವ ರೀತಿಯಾಗಿ ಸ್ಪೆಲ್ಲಿಂಗ್ ಇದೆಯೋ ಹೆಸರಿದೆಯೋ ಅದೇ ರೀತಿಯಾಗಿ ಇಲ್ಲಿಂದ ಟೈಪ್ ಮಾಡ್ಕೊಂಡು ನೀವೇನ್ ಮಾಡಬೇಕು, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಜನರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬಂದಿರುತ್ತೆ. ಓಕೆ, ನಾನು ಎಲ್ಲವನ್ನು ಕೂಡ ಹಾಕಿದ ನಂತರ ಜನರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದಾನೆ. ಓಕೆ ಓಕೆ ಮೇಲೆ ಕ್ಲಿಕ್ ಮಾಡ್ತಿದ್ದಾನೆ. ನಾವು ಕೆಳಗಡೆ ಬಂದಾಗ ಒ ಟಿ ಪಿ ಹಾಕ್ಲಿಕ್ಕೆ ಒಂದು ಅವಕಾಶ ಕೂಡ ಕೊಟ್ಟಿರ್ತಾರೆ. ಇಲ್ಲಿ ನಾವು ಏನ್ ಮಾಡಬೇಕು, ಸಂಪೂರ್ಣವಾಗಿ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಬಂದಿರುವಂತಹ ಒ ಟಿ ಪಿ ಅನ್ನ ಹಾಕಿ ನೀವೇನ್ ಮಾಡಬೇಕು, ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ನೋಡಬಹುದು ಸಂಪೂರ್ಣವಾಗಿ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಈ ರೀತಿಯಾದಂತಹ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ನಾನು ಸ್ವಲ್ಪ ಪೇಜ್ ಕೆಳಗಡೆ ತಗೊಂಡಿದ್ದೇನೆ. ಮೇಲ್ಗಡೆ ಪೇಜ್ ಕೂಡ ನಿಮ್ಮ ಒಂದು ಮೇಲ್ಗಡೆ ಪೇಜ್ ಅಲ್ಲಿ ಏನ್ ಬಂದಿರುತ್ತೆ ಅಂದ್ರೆ ಸ್ವಲ್ಪ ಮೇಲ್ಗಡೆ ಸರಿಸಿದಾಗ ನಿಮ್ಮ ಒಂದು ಆಧಾರ್ ಕಾರ್ಡ್ ನಲ್ಲಿರುವಂತಹ ಹೆಸರು, ನಿಮ್ಮ ಒಂದು ಡೀಟೇಲ್ಸ್ ಕೂಡ ಕಂಪಲ್ಸರಿ ಬಂದಿರುತ್ತೆ. ಮತ್ತೆ ಇದರಲ್ಲಿ ಇನ್ನೊಂದೇನ್ ತಿಳ್ಕೊಬೇಕಪ್ಪ ಅಂದ್ರೆ ಇಲ್ಲಿಂದ ರೆಡ್ ಸ್ಟಾರ್ ಕಾಣಿಸ್ತಾ ಇದೆ, ಎಲ್ಲ ಡೇಟ್ ಆಫ್ ಬರ್ತ್ ಅದ್ರ ಮುಂದ್ಗಡೆ ಒಂದು ಸ್ಟಾರ್ ಚಿಹ್ನೆ ಕೆಂಪ ಕೆಂಪದಾಗಿ ಕಾಣಿಸ್ತಾ ಇರತ್ತೆ. ಅದು ಏನ್ ಹೇಳ್ತಪ್ಪ ಅಂದ್ರೆ ಕಂಪಲ್ಸರಿ ನೀವು ಇದನ್ನ ಮೆನ್ಷನ್ ಮಾಡ್ಬೇಕಂದ್ರೆ ಅದರ ಒಂದು ಡೀಟೇಲ್ಸ್ ಅನ್ನ ನೀವು ಹಾಕ್ಲೇಬೇಕಾಗುತ್ತೆ. ಜನ್ಮ ದಿನಾಂಕ ಹಾಕ್ಬೇಕು, ಜೆಂಡರ್ ಹಾಕ್ಬೇಕು, ಅದಾದ ನಂತರ ಮದುವೆ ಆಗಿದೆಯೋ ಇಲ್ಲೋ ಅನ್ನೋದನ್ನ ಹಾಕ್ಬೇಕಾಗುತ್ತೆ. ಅದಾದ ನಂತರ ಫಾದರ್ ಫಾದರ್ ನೇಮ್ ಅಂದ್ರೆ ನಿಮ್ಮ ಒಂದು ತಂದೆ ಹೆಸರು ಆಧಾರ್ ಕಾರ್ಡ್ ಅಲ್ಲಿ ಯಾವ ರೀತಿಯಾಗಿದೆ ಅದೇ ರೀತಿಯಾಗಿ ಹಾಕ್ಬೇಕು. Father name, father Aadhaar number ಕೂಡ ಹಾಕ್ಬೇಕಾಗುತ್ತೆ. ತಂದೆ ಆಧಾರ್ ನಂಬರ್ ಹಾಕೊಳ್ಳಿ. ಅದಾದ ನಂತರ ಮದರ್ ನೇಮ್ ಆಸ್ ಆಧಾರ್ ಅಂದ್ರೆ ತಾಯಿ ಹೆಸರು ಯಾವ ರೀತಿಯಾಗಿ ಹೆಸರು ಒಂದು ಆಧಾರ್ ಕಾರ್ಡ್ ಅಲ್ಲಿ ಇದೆಯೋ ಅದೇ ರೀತಿಯಾಗಿ ಹಾಕೋಬೇಕಾಗತ್ತೆ. ಮದರ್ ಆಧಾರ್ ಕಾರ್ಡ್ ತಾಯಿ ಒಂದು ಆಧಾರ್ ನಂಬರ್ ಅನ್ನ ಹಾಕೋಬೇಕು. ಎಂಪ್ಲಾಯ್ಮೆಂಟ್ ಸ್ಟೇಟಸ್ ಅಂತ ಇದಿರುತ್ತೆ, ನೀವೇನ್ ಕೆಲಸ ಮಾಡ್ತಾ ಇದೀರಾ ಅಂತ ಕೇಳುತ್ತೆ. ನಾನು ಲೇಬರ್ ಆಗಿ ಅಥವಾ ನೀವೇನು ಸೆಲ್ಫ್ ಅಥವಾ ನೀವೇನ್ ಕೆಲಸ ಮಾಡ್ತಾ ಇದೀರ ಅದನ್ನ ಸೆಲ್ಫ್ ಎಂಪ್ಲಾಯ್ಮೆಂಟ್ ಇತ್ತು ಸೆಲ್ಫ್ ಹಾಕ್ಬೇಕು. ಇಲ್ಲ ಸರ್ ನಾನು ಲೇಬರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ, ಲೇಬರ್ ಆಗಿ ನೀವು ಕೂಡ ನೀವು ಸೆಲೆಕ್ಷನ್ ಮಾಡ್ಕೋಬಹುದು. ಸೆಲ್ಫ್ ಎಂಪ್ಲಾಯ್ ಇದೀವಿ ಅಂದ್ರೆ ಸೆಲ್ಫ್ ಎಂಪ್ಲಾಯ್ ಕೂಡ ನೀವು ಸೆಲೆಕ್ಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರುತ್ತೆ. ನಿಮ್ಗೆ ಯಾವ ಕೆಟಗರಿ ಅಂದ್ರೆ ಕೂಲಿ ನಾಲಿ ಮಾಡಿ ಜೀವನ ಮಾಡ್ತಾ ಇದೀವಿ ಅಂದ್ರೆ ಕೂಡ ನೀವು ಲೇಬರ್ ಆಗಿ ಕೂಡ ಪರಿಗಣಿಸಲಾಗುತ್ತೆ, ಅದನ್ನು ಕೂಡ ಸೆಲೆಕ್ಷನ್ ಮಾಡ್ಕೋಬೇಕು.
ಓಕೆ, ಮತ್ತೆ ನಾವು ಸಂಪೂರ್ಣ ಮತ್ತೆ ಇದರಲ್ಲಿ ನಿಮಗೆ ಯಾವ್ದು ಅಪ್ಲೈ ಆಗುತ್ತೆ ಅದನ್ನು ಕೂಡ ಸಂಪೂರ್ಣವಾಗಿ ಅಪ್ಲೈ ಮಾಡ್ಬೋದು. Not employed sir, ನಾನು ಏನೂ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಇದನ್ನು ಕೂಡ ಕ್ಲಿಕ್ ಅನ್ನು ಮಾಡ್ಬೋದು. ಓಕೆ, ಮತ್ತೆ ನಾವು ಕೆಳಗಡೆ ಬಂದಾಗ ಇಲ್ಲೇನು ಕೇಳುತ್ತಪ್ಪ ಅಂದ್ರೆ ನಿಮ್ಮ ಒಂದು ಆಕ್ಯುಪೇಷನ್ ಅಥವಾ ಎಜುಕೇಶನ್ ಏನು ಕಲ್ತಿದ್ದೀರಾ ಅಂತ ಕೇಳುತ್ತೆ. ನಾನು ಸಾಲಿನೇ ಕಲ್ತಿಲ್ಲ ಅಂದ್ರೆ ನೋ ಎಜುಕೇಶನ್ ಹೇಳ್ಬೋದು, ಅಥವಾ ಮ್ಯಾಟ್ರಿಕ್ ಆಗಿರ್ಬೋದು. ಮತ್ತೆ ನೀವು ಏನು ಸಪೋಸ್ ಯಾವ ಸಾಲಿ ಕಲ್ತೀರ ಅದರ ಒಂದು ಡೀಟೇಲ್ಸ್ ಅನ್ನು ಹಾಕೋಬೇಕಾಗತ್ತೆ. ಅದಾದ ನಂತರ ನೀವೇನ್ ಮಾಡಬೇಕು, ಹೌಸ್ ಹೋಲ್ಡರ್ ಕೆಟಗರಿ ಅಂತ ಬರ ಬಂದಿರತ್ತೆ. ಅವಾಗ ನೀವೇನ್ ಮಾಡಬೇಕು, ಇದರಲ್ಲಿ ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಆಗಿರುತ್ತೆ, ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಅದಾದ ನಂತರ ನಿಮ್ಮ ಒಂದು ಇಲ್ಲಿ ಡೀಟೇಲ್ಸ್ ನಾವು ಆಗ್ಲೇ ಸೆಲೆಕ್ಷನ್ ಮಾಡ್ತೀವಿ ಅದನ್ನೇ ಬಂದ್ಬಿಡುತ್ತೆ. ನಿಮ್ಮ ಇನ್ಕಮ್ ಕೂಡ ಬಂದಿರತ್ತೆ. ಅದಾದ ನಂತರ ಇನ್ಕಮ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಿ ಅಂತ ಬರುತ್ತೆ. ಆ ಒಂದು ಸರ್ಟಿಫಿಕೇಟ್ ಕೂಡ ಅಪ್ಲೋಡ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಸಂಪೂರ್ಣವಾಗಿ ಸರ್ಟಿಫಿಕೇಟ್ ಅನ್ನ ಚೂಸ್ ಫೈಲ್ ಮಾಡಿ ಅಪ್ಲೋಡ್ ಅನ್ನು ಮಾಡಬೇಕು. ಅದಾದ ನಂತರ ರಿಲಿಜನ್ ಅಂತ ಕೇಳುತ್ತೆ, ಅವಾಗ ಹಿಂದೂ ಅಂತ ಸೆಲೆಕ್ಷನ್ ಮಾಡ್ಕೊಳ್ಳಿ, ನಿಮ್ಮ ಒಂದು ರಿಲಿಜನ್ ಮೇಲೆ ಹೋಗುತ್ತೆ. ಅದಾದ್ಮೇಲೆ ನೀವೇನ್ ಮಾಡ್ಬೇಕಾಗುತ್ತೆ, ಇಲ್ಲಿಂದ ಇದರಲ್ಲಿ ಇರುವಂತ ಎಸ್ ಆರ್ ನೋ ಅಂತ ಕೇಳ್ತಾ ಇದಾರೆ. ಅಂಗನವಾಡಿ ವರ್ಕರ್ಸ್ ಆಗಿರ್ಬೋದು, ಏನಾದ್ರು ಕೆಲಸ ಮಾಡ್ತಾ ಇದಾರೆ ಅಂತ ಕೇಳುತ್ತೆ. ಅಂದ್ರೆ ಇದರಲ್ಲಿ ಇನ್ನೊಂದು ಆಪ್ಷನ್ಸ್ ಬಂದಿರುತ್ತೆ, ಇದರಲ್ಲಿ ನೋ ಅಂತ ಕ್ಲಿಕ್ ಅನ್ನ ಮಾಡ್ಕೊಂಬಿಡಿ, ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಓಕೆ, ನಾವು ಮಾಡಿದ ನಂತರ ಇಲ್ಲಿ ಕೆಳಗಡೆ ಏನ್ ಮಾಡಬೇಕು, ಕೆಟಗರಿ ಸೆಲೆಕ್ಷನ್ ಮಾಡ್ಕೋಬೇಕು, ಯಾವ ಕೆಟಗರಿಯಿಂದ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಿ. ಓಕೆ, ಅದಾದ ನಂತರ ಕೆಟಗರಿ ಸೆಲೆಕ್ಷನ್ ಮಾಡಿದ ನಂತರ ನೀವು ಒಂದು ಕಾಸ್ಟ್ ಸರ್ಟಿಫಿಕೇಟ್ ಕೂಡ ಅಪ್ಲೋಡ್ ಮಾಡಬೇಕಾಗುತ್ತೆ. ಚೂಸ್ ಫೈಲ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಂಪೂರ್ಣವಾಗಿ ಕಾಸ್ಟ್ ಸರ್ಟಿಫಿಕೇಟ್ ಕೂಡ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಾದ ನಂತರ ಇಲ್ಲಿಂದ ಏನ್ ಕೇಳುತ್ತೆ, ವೆದರ್ ರೆಸಿಡೆನ್ಸಿ ಔಟ್ಸೈಡ್ ಅಂತ ಕೇಳುತ್ತೆ. ಇದನ್ನೇ ನಿಮಗೆ ಅವಶ್ಯಕತೆ ಬೀಳೋದಿಲ್ಲ, ನೋ ಅಂತ ಕ್ಲಿಕ್ ಮಾಡಿದ್ರೆ ನಡೆಯುತ್ತೆ. ಅದಾದ ನಂತರ ಕೆಳಗಡೆ ನೀವು ಹಾಕಿರುವಂತ ಒಂದು ಅಡ್ರೆಸ್ ಅನ್ನ ಕೊಡಬೇಕಾಗುತ್ತೆ. ನಿಮ್ಮ ಒಂದು ಮನೆ ಅಡ್ರೆಸ್ ಆಗಿರ್ಬೋದು, ನಿಮ್ಮ ಒಂದು ಫ್ಯಾಮಿಲಿ ಡೀಟೇಲ್ಸ್ ಅಂದ್ರೆ ನಿಮ್ಮ ಊರಿನ ಅಡ್ರೆಸ್ ಅನ್ನ, ಅಂದ್ರೆ ನಿಮ್ಮ ಒಂದು ಅಡ್ರೆಸ್ ಆಧಾರ್ ಕಾರ್ಡ್ ಹಿಂದಿನ ಒಂದು ಪೇಜ್ ಅಲ್ಲಿ ಇದ್ದಿರುತ್ತೆ, ಆ ಒಂದು ಅಡ್ರೆಸ್ ಸಂಪೂರ್ಣವಾಗಿ ಹಾಕಿದ ನಂತರ ಈ ಅಡ್ರೆಸ್ ಮತ್ತೆ ಈ ಅಡ್ರೆಸ್ ಎರಡು ಸೇಮ್ ಇದೆ ಅಂತೇಳಿ ಇದ್ರ ಮೇಲೆ ಚೆಕ್ ಬಾಕ್ಸ್ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಅಂದ್ರೆ ಎರಡು ಅಡ್ರೆಸ್, ಪರ್ಮನೆಂಟ್ ಅಡ್ರೆಸ್ ಮತ್ತೆ ನನ್ನ ಕಾಂಟ್ಯಾಕ್ಟ್ ಅಡ್ರೆಸ್ ಎರಡು ಸೇಮ್ ಇರುತ್ತೆ ಅಂತೇಳಿ ಸಂಪೂರ್ಣವಾಗಿ ಹಾಕೋಬೇಕು. ಹೌಸಿಂಗ್ ಕನ್ಸ್ಟ್ರಕ್ಷನ್ ಒಂದು ಸೈಟ್ ಡೀಟೇಲ್ಸ್ ಅಂತ ಕೇಳುತ್ತೆ, ಎಲ್ಲಿ ಮನೆ ಕಟ್ಟಲಿಕ್ಕೆ ನೀವು ಬಯಸ್ತಾ ಇದ್ದೀರಾ ಅಂತ ಕೇಳುತ್ತೆ. ಆ ಒಂದು ಡೀಟೇಲ್ಸ್ ಕೂಡ, ಆ ಒಂದು ಅಡ್ರೆಸ್ ಕೂಡ ನೀವು ಸಂಪೂರ್ಣವಾಗಿ ಇಲ್ಲಿಂದ ಮೆನ್ಷನ್ ಮಾಡಬೇಕು. ಮಾಡಿದ ನಂತರ ಲ್ಯಾಂಡ್ ಡಾಕ್ಯುಮೆಂಟ್ಸ್ ಅಂತ, ಅಥವಾ ನಿಮ್ಮ ಒಂದು ಮನೆ ಇದೆ ಅಂತ ನಾನು ಖಾಲಿ ಜಾಗ ಇದೆ ಅಂತ ಸೆಲೆಕ್ಷನ್ ಮಾಡ್ಕೊಂಡಿದ್ದೆ, ಹಾಗಾಗಿ ಆ ಒಂದು ಜಾಗದ ಉತ್ತಾರಿಯನ್ನ ನೀವು ಏನ್ ಮಾಡ್ಬೇಕಾಗುತ್ತೆ, ಜಾಗದ ಗ್ರಾಮ ಪಂಚಾಯತಿಯಲ್ಲಿ ಕೊಟ್ಟಿರುವಂತಹ ಉತ್ತಾರಿಯನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಆ ಮಾಡಿದ ನಂತರ ಗ್ರಾಮ ಪಂಚಾಯತಿ ಅಥವಾ ಪಟ್ಟಣ ಪಂಚಾಯತಿ ಅಥವಾ ಆರ್ ಟಿ ಸಿ ಯಾವ್ದಾದ್ರು ಒಂದು ಅಪ್ಲೋಡ್ ಮಾಡಿ. ಅದಾದ ನಂತರ ಮತ್ತೇನ್ ಕೇಳುತ್ತಪ್ಪ ಅಂದ್ರೆ year of stay present in city, ಆ ಒಂದು ಏರಿಯಾದಲ್ಲಿ ನೀವು ಎಷ್ಟು ವರ್ಷದಿಂದ ವಾಸ ಮಾಡ್ತಾ ಇದ್ದೀರಾ ಅಂತ ಕೇಳುತ್ತೆ. ಅವಾಗ ನೀವೇನ್ ಮಾಡಬೇಕು, ಮೋರ್ ದನ್ ಟೆನ್ ಇಯರ್ ಅಂತ ಸೆಲೆಕ್ಷನ್ ಮಾಡ್ಕೊಂಬಿಡಿ. ಅದಾದ ನಂತರ ಪ್ರೆಸೆಂಟ್ ಹೌಸ್ ವರ್ಕ್ಶಿಪ್ ಅಂತ ಕೇಳುತ್ತೆ. ಅವಾಗ ಈಗ ಏನ್ ಮಾಡ್ತಾ ಇದ್ದೀರಾ, ಅಥವಾ ಓನ್ ಮನೆಯಲ್ಲಿ ಇದ್ದೀರೋ ಅಥವಾ ಬಾಡಿಗೆ ಮನೆಯಲ್ಲಿ ಇದ್ದೀರೋ ಅಂತ ಕೇಳುತ್ತೆ. ಇಲ್ಲ ಸರ್, ನಾನು ಬಾಡಿಗೆ ರೆಂಟ್ ಮನೆಯಲ್ಲಿ ಇದ್ದೇನೆ, ಮನೆನೇ ಇಲ್ಲ ಸರ್, ನನ್ಗೆ ಮನೆನೇ ಇಲ್ಲ ಅಂದ್ರೆ ನೋ ಹೌಸ್ ಅಂತ ಕ್ಲಿಕ್ ಅನ್ನ ಮಾಡ್ಕೊಂಬಿಡಿ. ಅದಾದ್ಮೇಲೆ ನೀವೇನ್ ಮಾಡಬೇಕು, ಫ್ಯಾಮಿಲಿ ಮೆಂಬರ್ ಡೀಟೇಲ್ಸ್ ಅನ್ನ ಹಾಕೋಬೇಕು. ನೇಮ್ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ಸದಸ್ಯರ ಒಂದು ಡೀಟೇಲ್ಸ್ ಅನ್ನ ಹಾಕೋಬೇಕು. ಅವ್ರ ಹೆಸರಾಗಿರ್ಬೋದು, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ರಿಲಿಜನ್ಸ್ ಆಗಿರ್ಬೋದು, ಜನರಲ್ ಹಾಕೊಳ್ಳಿ, ಅವರ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕೊಳ್ಳಿ. ಅದಾದ್ಮೇಲೆ ಅವ್ರು ನಿಮ್ಗೆ ಏನಾಗಬೇಕು ಅದನ್ನು ಕೂಡ ನೀವು ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೊಂಡು ಹಾಕೋಬೇಕಾಗುತ್ತೆ. ಸರ್ ಒಬ್ಬರದೇ ಡೀಟೇಲ್ಸ್ ಎಲ್ಲ ನಾವು ನಾಲ್ಕೈದು ಮಂದಿ ಇದೀವಿ ಅಂದ್ರೆ ನೀವು ಆಡ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇನ್ನೊಬ್ಬರಿಗೆ ಆಡ್ ಮಾಡ್ಲಿಕ್ಕೆ ಕೂಡ ಇಲ್ಲಿ ಸಂಪೂರ್ಣವಾದಂತಹ ಒಂದು ಅವಕಾಶ ಇದ್ದಿರತ್ತೆ. ಇವೆಲ್ಲ ಡೀಟೇಲ್ಸ್ ಹಾಕಿದ ನಂತರ ಆಡ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ನಿಮ್ಮ ಮಕ್ಕಳ ಹೆಸರು ಮತ್ತೆ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಹೆಸರನ್ನ ನೀವು ಆಡ್ ಮಾಡ್ಕೋಬಹುದು.
ಅದಾದ ನಂತರ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅನ್ನ ನೀವು ಕಂಪಲ್ಸರಿ ಹಾಕಬೇಕಾಗುತ್ತೆ. ಬ್ಯಾಂಕ್ ಅಕೌಂಟು ಅದಾದ್ಮೇಲೆ ಒಂದು ಬ್ಯಾಂಕ್ ಅಕೌಂಟ್ ನಂಬರ್ ಹಾಕಿದ ನಂತರ ಇನ್ನೊಂದ್ಸರಿ ಕನ್ಫರ್ಮ್ ಮಾಡ್ಕೊಳ್ಳಿ. I P C code ಅನ್ನ ಹಾಕಬೇಕು. ಗೆಟ್ ಒಂದು ಬ್ಯಾಂಕ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಂಪೂರ್ಣವಾಗಿ ಡೀಟೇಲ್ಸ್ ಬಂದ್ಬಿಡುತ್ತೆ. ಯಾರ ಹೆಸರು, ಯಾವ ಬ್ಯಾಂಕ್ ಎಲ್ಲವನ್ನು ಕೂಡ, ಯಾಕೆಂದ್ರೆ ಕರೆಕ್ಟ್ ಆಗಿ ಹಾಕಿದಿರಿಲ್ಲೋ ಅಂತೇಳಿ ಕೂಡ ನೀವು ಚೆಕ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರುತ್ತೆ. ಅದಾದ ನಂತರ you have beneficiary under the ಒಂದು ಸೆಂಟ್ರಲ್ ಸ್ಟೇಟ್ ಒಂದು ಸಸ್ಪೆನ್ಸ್ ಸ್ಕೀಮ್ ಅಂತ ಕೇಳುತ್ತೆ. ಇದೇನು ಬೇಕಾಗಿಲ್ಲ ನನಗೆ. ಏನ್ ಮಾಡ್ತೀನಿ ನಾನು ನೋ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಮಾಡಿದಿರ ಅಂದ್ರೆ ಕೊಟ್ಟಿರುವಂತ ಅಪ್ಲಿಕೇಶನ್ ಎಲ್ಲವನ್ನು ಕೂಡ ಕರೆಕ್ಟ್ ಆಗಿ ಹಾಕಿದಿರ ಇಲ್ಲ ಅಂತ ಒಂದ್ಸಾರಿ ಸಂಪೂರ್ಣವಾಗಿ ಪರಿಶೀಲನೆಯನ್ನ ಮಾಡ್ಕೊಂಡು ಏನ್ ಮಾಡ್ಬೇಕು, ಇದರ ಮೇಲೆ ಡಿಕ್ಲೇರೇಷನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಏನ್ ಮಾಡ್ಬೇಕ್ರಿ, ಪ್ಲೀಸ್ ಸೆಲೆಕ್ಟ್ the state ಅಂದ್ರೆ ನಾನು ಕೆಲವೊಂದಿಷ್ಟು ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಅದೆಲ್ಲವನ್ನು ಕೂಡ ಮಾಡಿದ ನಂತರ ನೀವೇನ್ ಮಾಡ್ಬೇಕು, ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಒಂದ್ಸಾರಿ ಪ್ರಿವ್ಯೂ ಕೂಡ ನೋಡ್ಬೋದು. ಓಕೆ, ನಾನು ಸಂಪೂರ್ಣವಾಗಿ ಎಲ್ಲವನ್ನು ಕೂಡ ಫಿಲ್ ಮಾಡ್ಕೋತಾ ಇದ್ದೇನೆ. ಓಕೆ, ನಾನು ಸಂಪೂರ್ಣವಾಗಿ ಡೀಟೇಲ್ಸ್ ಅನ್ನ ಹಾಕಿದ ನಂತರ ಸೇವ್ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದೇನೆ. ಸಂಪೂರ್ಣವಾದಂತಹ ಒಂದು ಡೀಟೇಲ್ಸ್ ಕೂಡ ನಮಗೆ ಮೇಲ್ಗಡೆ ಕಾಣಿಸ್ತಾ ಇರತ್ತೆ. ಈ ಒಂದು ಅಪ್ಲಿಕೇಶನ್ ಐಡಿಯನ್ನ ನೀವೇನ್ ಮಾಡಬೇಕು, ಒಂದ್ ಕಡೆ ಸಂಪೂರ್ಣವಾಗಿ ಬರ್ತ್ ಇಟ್ಕೋಬೇಕಾಗ್ತದ. ಅದು application I D is very important ಆಗಿರತ್ತೆ. ಅದನ್ನ ಸಮಾಧಾನದಿಂದ ಒಂದ್ ಕಡೆ ಬರ್ದು ಇಟ್ಕೊಂಡು ನೀವೇನ್ ಮಾಡಬೇಕು, ಓಕೆ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಸಂಪೂರ್ಣವಾಗಿ ಓಕೆ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಸಂಪೂರ್ಣವಾದಂತಹ ನೀವು ಅಪ್ಲಿಕೇಶನ್ ಹಾಕಿರುವಂತಹ ಒಂದು ರೆಸಿಪ್ಟ್ ಕೂಡ ನಿಮಗೆ ಸಂಪೂರ್ಣವಾಗಿ ಬಂದ್ಬಿಡುತ್ತೆ. ಈಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಇದನ್ನ ಸಂಪೂರ್ಣವಾಗಿ ನೀವು ಪ್ರಿಂಟ್ ಅನ್ನ ತೆಗೆಸ್ಕೊಂಡು ಒಂದ್ ಕಡೆ ಜೋಪಾನವಾಗಿ ಇಟ್ಕೊಂಡು ಇದರ ಒಂದು ಆಗು ಹೋಗುಗಳನ್ನು ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾದದ್ದು ಗೈಡ್ಲೈನ್ಸ್ ಆಗಿರ್ಬೋದು, ಇದರಲ್ಲಿ ಎಲ್ಲ ಡೀಟೇಲ್ಸ್ ಕೂಡ ಕೊಟ್ಟಿರ್ತಾರೆ. ನಿಮ್ಮ ಒಂದು ಅಪ್ಲಿಕೇಶನ್ I D ಕೂಡ ಇದಿರುತ್ತೆ. ಎಲ್ಲವನ್ನು ಕೂಡ ಸರಿಯಾಗಿ ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಇದರ ಒಂದು ಮುಂದಿನ ವಿಧಾನ ಅಪ್ಲಿಕೇಶನ್ ಸಲ್ಲಿಸಿದ್ದೀವಿ, ಇದರ ಮುಂದಿನ ವಿಧಾನ ನಮ್ಮ ಅಪ್ರೂವಲ್ ಆಗಿದೆಯೋ ಇಲ್ಲೋ, ನಮ್ಮ ಒಂದು ಸ್ಟೇಟಸ್ ಅನ್ನ ಯಾವ ರೀತಿಯಾಗಿ ಪರಿಶೀಲನೆಯನ್ನ ಮಾಡ್ಕೋಬಹುದು ಅನ್ನುವಂಥ ಮಾಹಿತಿ ಕೂಡ ನಿಮಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ಲಿಕ್ಕೆ ಬರ್ತಾ ಇದ್ದೀನಿ. ದಯವಿಟ್ಟು ಈ ರೀತಿಯಾಗಿ ನೀವೇನ್ ಮಾಡ್ಬೋದು ಅಂದ್ರೆ ನಿಮ್ಮ ಒಂದು ಮೊಬೈಲ್ ಫೋನ್ ಅಲ್ಲಿ ನೀವೇನ್ ಮಾಡ್ಕೋಬಹುದು ಅಂದ್ರೆ ಇವತ್ತು ಆ ಉಚಿತವಾಗಿ ಮನೆ ಕಟ್ಟಿಸ್ಕೊಳ್ಳಿಕ್ಕೆ ನೀವೇನ್ ಮಾಡ್ಬೋದು, ಇದರ ಅಡಿಯಲ್ಲಿ ಯಾವುದು ಒಂದು ಪಿ ಎಂ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನೀವೇನ್ ಮಾಡ್ಬೋದು, ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ಉಚಿತವಾಗಿ ಒಂದು ಸರ್ಕಾರದಿಂದ ಎರಡೂವರೆ ಲಕ್ಷ ಅಥವಾ ಮೂರು ಲಕ್ಷದ ಒಂದು ಮನೆ ಕೂಡ ಸಂಪೂರ್ಣವಾಗಿ ಪಡೆಯಬಹುದು. ಯಾವ ರೀತಿಯಾಗಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನುವಂಥ ಮಾಹಿತಿ ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೇನೆ. ದಯವಿಟ್ಟು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.